ಸ್ವಯಂ ಪ್ರೇರಿತವಾಗಿ ಬಂದು ಇವತ್ತು ಸಮಾವೇಶವನ್ನು ಯಶಸ್ವಿಗೊಳಿಸಿದ್ದಾರೆ. ಯಾರೆಲ್ಲ ಚುನಾಯಿತ ಪ್ರತಿನಿಧಿಗಳಿದ್ರು ಅವ್ರ ಮೇಲೆ ಒತ್ತಡ ಹೇರಿ ಯಾವ ರೀತಿಯಲ್ಲಿ ನಮಗೆ ಸಹಕಾರ ಮಾಡಬಹುದು, ಒಂದು ಎರಡು ತಿಂಗಳ ಒಳಗೆ ಈ ಸಮಸ್ಯೆ ಬಗ್ಗೆ ಮೀಟಿಂಗ್ ಕರೆದು ಇತ್ಯರ್ಥ ಮಾಡಲಿಲ್ಲ ಅಂದ್ರೆ ನಾವು ಗೆರವು ಆಗ್ತಕ್ಕಂಥ ಕೆಲಸವನ್ನು ಸಹ.
ಒತ್ತುವರಿ ಮಾಡಿದ್ದಾರೆ, ಒತ್ತುವರಿ ಮಾಡಿದ್ದಾರೆ, ಚಿಕ್ಕಮಗಳೂರಲ್ಲಿ ಒತ್ತುವರಿ ಮಾಡಿದ್ದಾರೆ, ಮೂಡಿಗೆರೆಯಲ್ಲಿ ಒತ್ತುವರಿ. ನಾವು ಎಲ್ಲೂ ಒತ್ತುವರಿ ಮಾಡಿಲ್ಲ, ಭೂ ಸಾಗುವಳಿ ಮಾಡಿದ್ದೀವಿ. ನಮಗೆ ಆ ಜಾಗನ ಅನುವು ಮಾಡಿಕೊಡ್ಬೇಕು. ರೈತರು ಈಗ ಮಾಡಿದ್ದಲ್ಲ, ಇವತ್ತು ಸಾಗು ಮಾಡಿದ್ದಲ್ಲ, ಭೂ ಒತ್ತುವರಿ ಮಾಡಿರೋದಲ್ಲ.
ಬಿತ್ತಿ ಬೆಳೀತಕ್ಕಂಥದ್ದು ಎಲ್ಲದೂ ಕೂಡ ರೈತ ಉತ್ಪನ್ನ ಆಗುತ್ತೆ. ಆದ್ರಿಂದ ರೈತರು ಬದುಕಿದ್ರೆ ಮಾತ್ರ ಈ ಈ ಒಂದು ದೇಶ ಬದುಕುತ್ತೆ. ರೈತ ದೇಶದ ಬೆನ್ನೆಲುಬು ಅಂತೇಳಿ ಹೇಳ್ತಾರೆ.
ಅಲ್ಲಿ ಕೊಡಗು ಜಿಲ್ಲೆ, ಹಾಸನ ಜಿಲ್ಲೆ ಸೇರಿಸಿ ಇದನ್ನು ಬೃಹತ್ ಮಟ್ಟ, ಇನ್ನೂ ದೊಡ್ಡ ಮಟ್ಟದಲ್ಲಿ, ಯಾಕೆಂದರೆ ನಮಗೆ ಒಳ್ಳೆಯ ಆನೆ ಬಲ ಬಂದಂಗಾಗಿದೆ. ಇದನ್ನು ಮಾಡ್ತೀವಿ ಅಂತ ಹೇಳ್ತಾ, ಇದರಲ್ಲಿ ನಮಗೆ ನಾವು ಹೇಳಿದ್ದೆಲ್ಲದೂ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಇದರಲ್ಲಿ.
ಇವತ್ತಿನ ಏನು ಸಮಾವೇಶ, ರೈತರ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ವಿ. ಬೆಳಗ್ಗೆಯಿಂದ ಸಾವಿರಾರು ಜನ ರೈತರು ತಮ್ಮ ತಮ್ಮ ವಾಹನಗಳಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದು ಇವತ್ತು ಸಮಾವೇಶವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಸಮಾವೇಶದಲ್ಲಿ ನಮ್ಮ ಚಿಂತನೆ ಏನಿತ್ತು, ಯಾರೆಲ್ಲ ಚುನಾಯಿತ ಪ್ರತಿನಿಧಿಗಳಿದ್ದರು ಅವ್ರ ಮೇಲೆ ಒತ್ತಡ ಹೇರಿ ಅವ್ರು ಯಾವ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಮಗೆ ಸಹಕಾರ ಮಾಡ್ಬೋದು, ಯಾವ್ಯಾವ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಮಾತನಾಡ್ಬೋದು ಅಲ್ಲಿ ಮಾಡಬೇಕು ಮತ್ತು ಸಭೆಯನ್ನು ಆಯೋಜನೆ ಮಾಡ್ತೀವಿ ಮತ್ತೊಮ್ಮೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಭರವಸೆಯ ಮಾತುಗಳನ್ನ ಹೇಳಿ ಜಿಲ್ಲೆಯ ಬಡ ಜನರಿಗೆ, ರೈತರಿಗೆ ಒಂದು ಆಶಾದಾಯಕ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಈ ಸಮಾವೇಶ ಇಲ್ಲಿಗೆ ಮುಗಿಯೋದಿಲ್ಲ. ಈ ಸಮಾವೇಶದ ನಂತರ ನಮ್ಮ ಚುನಾಯಿತ ಪ್ರತಿನಿಧಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೋ ಅವರ ಹೇಳಿಕೆಗಳು ಮುಂದುವರಿಸೋ ರೀತಿಯಲ್ಲಿ ನಡ್ಕೊಂಡ್ರೆ ಅವರಿಗೆ ಧನ್ಯವಾದವನ್ನು ಹೇಳ್ತೀವಿ. ಅಕಸ್ಮಾತ್ ಏನಾದರೂ ಅವರೇನಾದರೂ ಒಂದು ಎರಡು ತಿಂಗಳ ಒಳಗೆ ಈ ಸಮಸ್ಯೆ ಬಗ್ಗೆ ಮೀಟಿಂಗ್ ಕರೆದು ಇತ್ಯರ್ಥ ಮಾಡಲಿಲ್ಲ ಅಂದರೆ ನಾವು ಗೆರವು ಆಗ್ತಕ್ಕಂಥ ಕೆಲಸವನ್ನು ಸಹ ನಾವೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಮುಂದಿನ ಮುಂದಿನ ದಿನಗಳಲ್ಲಿ ತೀರ್ಮಾನವನ್ನು ಸಂಘಟನೆ ತಗೊಳ್ತದೆ.
ಯಾರು ನೋಡಿದರೂ ಒತ್ತುವರಿ ಮಾಡಿದ್ದಾರೆ, ಒತ್ತುವರಿ ಮಾಡಿದ್ದಾರೆ, ಚಿಕ್ಕಮಗಳೂರಲ್ಲಿ ಒತ್ತುವರಿ ಮಾಡಿದ್ದಾರೆ, ಮೂಡಿಗೆರೆಯಲ್ಲಿ ಒತ್ತುವರಿ. ನಾವು ಎಲ್ಲೂ ಒತ್ತುವರಿ ಮಾಡಿಲ್ಲ, ಭೂ ಸಾಗುವಳಿ ಮಾಡಿದ್ದೀವಿ. ಅದರಲ್ಲಿ ಕಾಫಿ ಬೆಳೆದಿರ್ಬೋದು, ಅಡಿಕೆ ಬೆಳೆದಿರ್ಬೋದು, ಆಲೂಗೆಡ್ಡೆ ಬೆಳೆದಿರ್ಬೋದು, ನೀರುಳ್ಳಿ ಬೆಳೆದಿರ್ಬೋದು. ಇದೆಲ್ಲವೂ ದೇಶದ ಆರ್ಥಿಕತೆಗೆ ಮತ್ತು ದೇಶದ ಒಂದು ವ್ಯವಸ್ಥೆಗೆ ಪೂರಕವಾಗಿ ಭೂಮಿನ ನಾವು ಹೂಳಿ ಬಿತ್ತಿ ಮಾಡ್ತಕ್ಕಂಥ ಕೆಲಸನ ಈ ರೈತರು ಮಾಡಿದ್ದಾರೆ. ಒತ್ತುವರಿ ಮಾಡಿರೋದು ಎಲ್ಲಿ? ಕಾಶ್ಮೀರದಲ್ಲೂ ಒತ್ತುವರಿ ಮಾಡಿದ್ದಾರೆ. ಆಮೇಲೆ ಈ ಕಡೆ ಚೈನಾ ಬಾರ್ಡ್ರಲ್ಲಿ ಒತ್ತುವರಿ, ಬಾಂಗ್ಲಾದೇಶದಲ್ಲೂ ಒತ್ತುವರಿ ನಮ್ಮ ಜಾಗನ ಮಾಡಿದ್ದಾರೆ. ಅದು ಒತ್ತುವರಿ. ಭೂ ರೈತರು ಮಾಡಿರೋದು ಸಾಗುವಳಿ. ಇದನ್ನು ಸರ್ಕಾರದವ್ರು ಮನದಟ್ಟು ನಮಗೆ ಆ ಜಾಗನ ಅನುವು ಮಾಡಿಕೊಡ್ಬೇಕು. ರೈತರು ಈಗ ಮಾಡಿದ್ದಲ್ಲ, ಇವತ್ತು ಸಾಗು ಮಾಡಿದ್ದಲ್ಲ, ಭೂ ಒತ್ತುವರಿ ಮಾಡಿರೋದಲ್ಲ, ಸುಮಾರು ಐವತ್ತು ಅರುವತ್ತು ವರ್ಷದಿಂದ ನಮ್ಮ ಹಿರಿಯರು ಮಾಡಿರೋದನ್ನ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಅದನ್ನು ನಮಗೆ ಕೊಡಿ ಅಂತ.
Chikkamagaluru ಜಿಲ್ಲೆನಲ್ಲಿ ಏನಿವತ್ತು ಬೃಹತ್ ರೈತ ಸಮ್ಮೇಳನ ಒಂದು ನಾವು ನಡೆಸಿದ್ದೇವೆ. ಇದರ ಮುಖಾಂತರ ಎಲ್ಲ ಜಿಲ್ಲೆಯ ಚುನಾಯಿತ ಜನಪ್ರತಿನಿಧಿಗಳಿಗೆ ನಮ್ಮ ಅಹವಾಲನ್ನು ನಾವು ಇವತ್ತು ಕೊಟ್ಟಿದ್ದೇವೆ. ಶೀಘ್ರವಾಗಿ ಇದನ್ನು ಕಾನೂನನ್ನು ಮಾರ್ಪಾಡು ಮಾಡೋದರ ಮುಖಾಂತರ, ಯಾಕೆಂತಂದರೆ ಅರಣ್ಯವನ್ನು ಉಳಿಸಿರ್ತಕ್ಕಂಥವ್ರು ಇವತ್ತು ರೈತರು. ರೈತರು ಅಂತಂದರೆ ಕಾಫಿ ಬೆಳೆಗಾರರು ಇರ್ಬೋದು, ಅಡಿಕೆ ಬೆಳೆಗಾರರು ಇರ್ಬೋದು, ಎಲ್ಲರೂ ಕೂಡ ಭೂಮಿಯಲ್ಲಿ ಬಿತ್ ಬಿತ್ತಿ ಬೆಳೀತಕ್ಕಂಥದ್ದು ಎಲ್ಲದೂ ಕೂಡ ರೈತ ಉತ್ಪನ್ನ ಆಗುತ್ತೆ. ಆದ್ದರಿಂದ ರೈತರು ಬದುಕಿದ್ರೆ ಮಾತ್ರ ಈ ಈ ಒಂದು ದೇಶ ಬದುಕುತ್ತೆ, ರೈತ ದೇಶದ ಬೆನ್ನೆಲುಬು ಅಂತೇಳಿ ಹೇಳ್ತಾರೆ. ಆ ನಿಟ್ಟಿನಲ್ಲಿ ರೈತರನ್ನು ಉಳಿಸ್ತಕ್ಕಂಥ ಕೆಲಸ ಎರಡೂ ಕೂಡ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ಕೊಳ್ತಾ, ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಬೃಹತ್ ಹೋರಾಟವನ್ನು ಮಾಡಲಿಕ್ಕೆ ಜಿಲ್ಲಾ ನಾಗರಿಕ ರೈತ ಹೋರಾಟ ಸಮಿತಿ ಮತ್ತು ಕಾಫಿ ಬೆಳೆಗಾರರ ಸಂಘ ಬದ್ಧವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಇದು ಆದ್ದರಿಂದ ನಮಗೆ ಒಂದು ಹುಮ್ಮಸ್ ಬಂದು ಈ ಸ ಈ ಸಮಾವೇಶ ಸಕ್ಸಸ್ ಆಗಿದ್ದರಿಂದ ಒಂದು ಹುಮ್ಮ ಹುಮ್ಮಸ್ ಬಂದು ನಾವು ಮುಂದೆ ಇದನ್ನು ಹಾಸನ ಜಿಲ್ಲೆಯಲ್ಲಿ ಆ ಹಾಸನ ಮತ್ತು ಕೊಡಗು ಅವ್ರನ್ನ ಸೇರಿಸ್ತೀವಿ. ಯಾಕೆಂದರೆ ಮೂರು ಜಿಲ್ಲೆಯ ಜನಪ್ರತಿನಿಧಿಗಳನ್ನ ಸೇರ್ಸೋಕ್ಕೆ ಕಷ್ಟ. ಸೊ ಈ ಜಿಲ್ಲೆಯದು ಇವತ್ತೆಲ್ಲರೂ ಸೇರಿದರು. ಅಲ್ಲಿ ಕೊಡಗು ಜಿಲ್ಲೆ, ಹಾಸನ ಜಿಲ್ಲೆ ಸೇರಿಸಿ ಇದನ್ನು ಬೃಹತ್ ಮಟ್ಟ, ಇನ್ನೂ ದೊಡ್ಡ ಮಟ್ಟದಲ್ಲಿ, ಯಾಕೆಂದರೆ ನಮಗೆ ಒಳ್ಳೆಯ ಆನೆ ಬಲ ಬಂದಂಗೆ ಆಗಿದೆ, ಇದನ್ನು ಮಾಡ್ತೀವಿ ಅಂತ ಹೇಳ್ತಾ ಇದರಲ್ಲಿ ನಮಗೆ ನಾವು ಹೇಳಿದ್ದೆಲ್ಲದೂ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಇದರಲ್ಲಿ ಕೆಲವು ಅಂಶಗಳಾಗುತ್ತೆ ಅಂತ ನಮಗೆ ಭರವಸೆ ಇದೆ. ರೈತರಿಗೆ ಇದರಲ್ಲಿ ಅನುಕೂಲ ಆಗೋದು ಭರವಸೆ ಇದೆ. ಯಾಕೆಂದರೆ ಎಲ್ಲರೂ ಅವರೇನು ಸುಮ್ಮನೆ ಆಶ್ವಾಸನೆ ಕೊಟ್ಟು ಹೋಗಿ ಬರಲಿಲ್ಲ. ನಾವು ನಿಮ್ಮ ಜೊತೆ ಇರ್ತೀವಿ, ನಿಮ್ಮನ್ನು ನಾವು chief minister, deputy chief minister, concern ಮಿನಿಸ್ಟ್ರುಗಳು ಎಲ್ಲರನ್ನೂ ಸೇರಿಸಿ ನಾವು ವಿಧಾನಸೌಧದಲ್ಲಿ ನಿಮ್ಮ ಸಂಘಟನೆಗಳನ್ನ ಕರೆದು ನಿಮಗೆ ನಾವು ಅಲ್ಲಿ ಚರ್ಚೆ ಮಾಡಿ ಅಲ್ಲೆಲ್ಲ ನಾವು ಪರಿಹಾರಕ್ಕೆ ನಿಮ್ಮ ಜೊತೆ ನಿಲ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನಮಗೊಂದು ನಿಜವಾಗಿ ಇವತ್ತು ಸಂತೋಷ ಆಗಿದೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.